Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ, ಸೊ ಹಬ್ಬ, ನನ್ನ ಪತಿದೇವರಿಗೆ ಪೂಜೆ ಮಾಡೋ ಹಬ್ಬ. ಸೊ ಅದಕ್ಕೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹೆಂಗೂ ಸಂಡೇ ಅಲ್ವಾ, ಸ್ವಲ್ಪ ನಿಧಾನಕ್ಕಾಗಲಿ ಅಂತ. ಆಲ್ಮೋಸ್ಟ್ ಟೈಮ್ ನೈನ್ ತರ್ಟಿ ಆಗಿದೆ. ಈಗ ಇಲ್ಲಿ ಕಡುಬು ಮಾಡೋಣ ಅಂತಂದ್ಬಿಟ್ಟು ಕಡುಬು ತಿನ್ನಬೇಕು ಅನಿಸಿದೆ. ಬಟ್ ಆ್ಯಕ್ಚುಲಿ ಭೀಮನ ಅಮಾವಾಸ್ಯೆಗೆ ಕಡುಬು ಮಾಡ್ತಾರೆ. ಸೊ ಅದಕ್ಕೆ ಕಡಲೆ ಬೀಜ ಹುರಿಯೋಕೆ ಇಟ್ಟಿದ್ದೀನಿ. ಈ ಕಡೆ ಬೆಳ್ಳಿ ಸಾಮಾನೆಲ್ಲ ತೊಳೆಯೋಣ ಅಂತ ಎಷ್ಟು ಕಪ್ಪಗಾಗ್ಬಿಟ್ಟಿದೆ ನೋಡಿ. ಇದು ತೊಳೆದಿಲ್ಲ, ಹಂಗೆ ಎತ್ತಿಟ್ಬಿಟ್ಟಿದ್ದೆ ಅದಕ್ಕೆ. ಸೊ ಇದನ್ನೆಲ್ಲ ಒಂಚೂರು ತೊಳ್ಕೊಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಹಾಗೆ ಇದು ಸಿಲ್ವರ್ನ ಹೆಂಗೆ ಕ್ಲೀನ್ ಮಾಡ್ತೀರಾ ಸಿಲ್ವರ್ ಡಿಪ್ಪಲ್ಲಿ ಅಂತ, ರೂಪೇರಿ ಬರುತ್ತಲ್ಲ ಅದರಲ್ಲಿ ವೆಟ್ ಟಿಶ್ಯೂ ತೊಗೊಂಡು ಒಂಚೂರು ವೆಟ್ ಟಿಶ್ಯೂ ಹಾಕ್ಕೊಂಬಿಟ್ಟು ಹಿಂಗೆ ಒರ್ಸೋದು ಅಷ್ಟೇ ನೋಡಿ, ಅಷ್ಟು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಅಷ್ಟೇ. ಇಲ್ಲ ಪಾಪು ಅರುಣಕ್ಕನ್ ಬರ್ದೆ ಪಾಪು ಹಿಂಗೆ ಬರುತ್ತೆ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕೊಂಡ್ಬಿಡೋಣ. ಎಲ್ಲ ಚಿನಿ ಸಾಕ್ಬಿಡು.
ಇಲ್ಲಿ ಕಡುಬು ಮಾಡೋಣ ಅಂದ್ಬಿಟ್ಟು ಅಕ್ಕಿ ಹಿಟ್ಟಲ್ಲಿ ಮುದ್ದೆ ಮಾಡಿಕೊಂಡು ಆಮೇಲೆ ಕಡುಬು ಮಾಡೋವಂಥದ್ದು. ಕಡುಬು ಮಾಡೋ ಪ್ರೋಸೆಸ್ ಎಲ್ಲರಿಗೂ ಗೊತ್ತಿರುತ್ತೆ. ತುಂಬ ಥರ ಕಡುಬುಗಳು ಎರಡು ಥರ ಮಾಡ್ತಾರೆ. ಅಂದರೆ ಕೊಬ್ಬರಿ ಮತ್ತು ಬೆಲ್ಲ ಏಲಕ್ಕಿನ ಹಾಕ್ಬಿಟ್ಟು ಅದನ್ನು ಕೂಡ ಮಾಡ್ತಾರೆ. ಕೊಬ್ಬರಿ ತುರಿದು ಅದನ್ನು ಬೆಲ್ಲ ಜೊತೆ ಮಿಕ್ಸ್ ಮಾಡಿ. ನಾವು ಮಾಡೋದು ಯಾವ ರೀತಿ ಅಂದರೆ ಕಡಲೆ ಬೀಜ, ಕಡಲೆಪಪ್ಪು, ಗಸಗಸೆ, ಹಾಗೆ ಒಣ ಕೊಬ್ಬರಿ, ಎಳ್ಳು, ಬೆಲ್ಲ ಇದನ್ನೆಲ್ಲ ಪೌಡರ್ ಮಾಡಿಕೊಂಡು ಆಮೇಲೆ ಈ ಅಕ್ಕಿ ಹಿಟ್ಟಿಂದು ಉಂಡೆಗೆ ಹಾಕಿ ಅದನ್ನು ಕಡುಬು ಕಟ್ಟೋ ಥರ. ಸೊ ನಾವು ಅದೇ ಪ್ರೋಸೆಸ್ನ ಮಾಡಿದ್ದು. ಎಳ್ಳೊಂದು ಹಾಕಿಲ್ಲ ನಾನು, ಎಳ್ಳು ಹಾಕೋದ್ರಿಂದ ಪ್ರೆಗ್ನೆಂಟ್ ಇದ್ದೀನಲ್ಲ ಅದಕ್ಕೋಸ್ಕರ ಎಳ್ಳು ತಿನ್ನಬಾರ್ದು ಅಂತ ಅಷ್ಟೇ. ಸೊ ಮಗ ಹಸ್ಬೆಂಡ್ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು ಇವತ್ತು. ನನಗಂತೂ ಇಬ್ಬರು ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ಮಾಡ್ತಾರೆ. ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಎಲ್ಲದನ್ನು ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಬೆಳ್ಳಿ ಸಾಮಾನು ಅಂದರೆ ದೇವ್ರ ಸಾಮಾನೆಲ್ಲ ಏನು ತೊಳೆದಿಲ್ಲ. ದೇವ್ರ ದೀಪ ಎರಡು ಜೋಡಿ ದೀಪ ಹಚ್ಬೇಕು ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ನಾನು ಯೂಶ್ವಲಾಗಿ ಹಚ್ತಿರ್ಲಿಲ್ಲ ಜೋಡಿ ದೀಪ, ಹಾಗೆ ಮಾಡ್ತಿದ್ದೆ. ಬಟ್ ಶಿವನ ಫೋಟೋ, ಶಿವ ಮತ್ತು ಪಾರ್ವತಿಗೆ ಫೋ ಪೂಜೆ ಮಾಡುವಂಥದ್ದು. ನಮ್ಮನೇಲಿ ಶಿವನ ಫೋಟೋ ಕೂಡ ಇಲ್ಲ. ಸೊ ಅದಕ್ಕೋಸ್ಕರ ದೀಪನ ಹಚ್ಚಿದ್ರೆ ಅದನ್ನೇ ಶಿವ ಪಾರ್ವತಿ ಅಂತ ಅಂದ್ಕೊಂಡು ಪೂಜೆ ಮಾಡೋದು. ನಾನು ತುಂಬ ನೋಡಿದೆ, ಬಟ್ ಅದು ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಅದಕ್ಕೆ ಅದನ್ನು ಮಾಡೋಣ ಅಂದ್ಬಿಟ್ಟು ಬೆಳ್ಳಿ ದೀಪಗಳನ್ನೆರಡನ್ನು ತೊಳೆದು ಇಟ್ಟಿದ್ದೀನಿ. ಇಲ್ಲಿ ಮುದ್ದೆ ಮಾಡ್ಕೋತಾ ಇದ್ದೀನಿ, ಸಾರಿ ಕಡುಬು ಮಾಡ್ಕೋತಾ ಇದ್ದೀನಿ. ಊರಿಗೆ ಹೋಗಬೇಕು. ಊರಿಗೆ ಅತ್ತೆ ಮಾವ ಇಬ್ಬರೇ ಇರ್ತಾರೆ ಅಲ್ಲಿ ಕೂಡ. ಸೊ ಅವ್ರಿಗೂ ಬೋರ್ ಆಗುತ್ತೆ, ಅಜ್ಜಿ ಇರ್ತಾರೆ ಆಬ್ವಿಯಸ್ಲಿ, ಬಟ್ ಅವ್ರಿಗೂ ಕೂಡ ಬೋರ್ ಆಗುತ್ತೆ. ಮಗ ಎಲ್ಲರೂ ಹೋದರೆ ಅವ್ರಿಗೂ ಒಂಚೂರು ಖುಷಿ ಅಂತ ಅನ್ಸುತ್ತಲ್ವ. ಅದಕ್ಕೆ ಎವ್ರಿ ವೀಕ್ ಆಲ್ಮೋಸ್ಟ್ ಹೋಗ್ತೀವಿ. ಬಟ್ ಒಂದೊಂದು ವೀಕ್ ಮಿಸ್ ಆಗುತ್ತೆ. ಲಾಸ್ಟ್ ವೀಕ್ ನಾನು ಹಸ್ಬೆಂಡ್ ಹೋಗಿದ್ವಿ, ಬಟ್ ಮಗ ಬಂದಿರಲಿಲ್ಲ. ಅವನು ಅದಕ್ಕೆ ಹೋಗೋಣ ಹೋಗೋಣ ಅಂತಲೇ ಅಂತಿದ್ದ. ಸರಿ ಹೋಗಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಸೊ ಅತ್ತೆ ಕೂಡ ಫೋನ್ ಮಾಡಿದರು, ಬನ್ನಿ ಬೇಗ ಅಂತ. ಸರಿ ಬರ್ತೀವಮ್ಮ, ಪೂಜೆ ಎಲ್ಲ ಮುಗಿಸಿ ಬರ್ತೀನಿ ಅಂತ ಹೇಳಿದ್ದೀನಿ. ಸೊ ಬನ್ನಿ, ಪೂಜೆ ಹೇಗೆಲ್ಲ ಆಗುತ್ತೆ ಏನು ಅಂತ. ಇಲ್ಲಿ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಜೋಡಿ ದೀಪಗಳನ್ನು ಇಡಬೇಕು. ಸೊ ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ, ಹೂವು ಇದನ್ನೆಲ್ಲ ಹಾಕ್ಕೊಂಡು ಪೂಜೆ ಮಾಡ್ಕೊಳ್ಳೋ ಅಂಥದ್ದು.
ನಾನು ಈ ರೀತಿ ಮಾಡ್ತೀನಿ. ನೈವೇದ್ಯಕ್ಕೆ ಅಂತ ಕಡುಬು, ಎಲೆ ಅಡಿಕೆ, ಬಾಳೆಹಣ್ಣು ಇದಿಷ್ಟನ್ನು ಇಟ್ಕೊಂಡಿದ್ದೆ. ಸೊ ಇಷ್ಟು ಸಿಂಪಲಾಗಿ ನಾನು ಮಾಡ್ತೀನಿ. ಹಾಗೆ ಪಾದಪೂಜೆ ಮಾಡುವಂಥದ್ದು, ಎಲ್ಲರೂ ಕೂಡ ಪಾದಪೂಜೆ ಮಾಡ್ತಾರೆ ಅಲ್ವಾ ಆಲ್ಮೋಸ್ಟ್ ಭೀಮನ ಅಮಾವಾಸ್ಯೆ ಅಂದರೆ. ಮತ್ತು ಕೈಗೆ ದಾರ ಕಟ್ಕೋಬೇಕಲ್ಲ, ಅದನ್ನು ಕೂಡ ಒಂಬತ್ತು ಎಳೆ ದಾರನ ನಾನು ಮಾಡುವಂಥದ್ದು. ಹಾಗೆ ಅದನ್ನು ಕೂಡ ದೇವ್ರ ಹತ್ರ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ಪಾದ ಪೂಜೆನ ಮಾಡಿ ಅದನ್ನು ಕಟ್ಟಿಸ್ಕೊಂಡು ಆಮೇಲೆ ಪಾದ ಪೂಜೆನ ಮಾಡ್ತೀನಿ ನಾನು. ಸೊ ಇದು ನನ್ನ ಪ್ರೋಸೆಸ್. ಏನಂತ ದೇವ್ರ ಹತ್ರ ಕೇಳ್ಕೊಳ್ಳೋ, ಭೀಮನ ಅಮಾವಾಸ್ಯೆ ದಿವಸ ದೇವ್ರ ಹತ್ರ ದೇವ್ರನ್ನ ಕೇಳ್ಕೊಳ್ಳೋದೇ ಇಷ್ಟೇ. ಭೀಮನಂತ ಗಂಡನ ಕೊಟ್ಟಿದ್ಯಾ, ಅದೇ ರೀತಿ ಚೆನ್ನಾಗಿರಲಿ ಗಂಡ, ಅಂದರೆ ಗಂಡನ ಆರೋಗ್ಯ ಆಯುಷ್ಯಗೋಸ್ಕರ ಅಂತಲೇ ಈ ಪೂಜೆನ ಮಾಡೋದು ಅಂತ ಕೂಡ ಹೇಳ್ತಾರೆ. ಸೊ ಅದನ್ನು ಕೇಳಿಕೊಂಡು ಏನು ಹೇಳ್ತೀವಿ, ಮನೆಗೆ ಒಂದು ದೊಡ್ಡ ಪಿಲ್ಲರ್ ಇದ್ದಂಗೆ ಗಂಡ ಅಥವಾ ಯಾರೇ ಆಗಲಿ, ಗಂಡ ಅಂತಲೇ ಅಲ್ಲ, ಒಂದು ಗಂಡು ಗಂಡು ಮಕ್ಕಳೇ ಹಂಗೆ. ಸೊ ಹೆಣ್ಮಕ್ಳು ಎಷ್ಟೇ ಮಾಡೋದು, ಹೆಣ್ಮಕ್ಳು ಕೂಡ ಸ್ಟ್ರಾಂಗ್ ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ನಾವು ಏನೇ ಮಾಡ್ತೀವಿ ಅದು ಗ್ರೇಟ್ ಅಂತ ಅನಿಸುತ್ತೆ ಹೊರಗಡೆ. ಬಟ್ ಗಂಡು ಮಕ್ಕಳು ಕೂಡ ತುಂಬ ಸ್ಯಾಕ್ರಿಫೈಸ್ ಮಾಡ್ತಿರ್ತಾರೆ ನಮಗೋಸ್ಕರ. ನಾವು ಅದು ನನ್ನ ಬೇರೆ ಮನೆದು ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಮನೆಯ ಒಂದು ಸಿಚುವೇಶನ್ ಹೇಗಿರುತ್ತೆ ಅಂದರೆ, ಸೊ ಹಸ್ಬೆಂಡು ನನ್ನ ನನ್ನ ಮಗನಿಗೆ ಏನು ಬೇಕಂದ್ರೂ ಕೊಡಿಸ್ತಾರೆ, ಏನೇ ಕೇಳು ಇಲ್ಲ ಅಂತ ಮಾತ್ರ ಹೇಳೋದೇ ಇಲ್ಲ ಅವರು. ಅದು ಎಷ್ಟೇ ಕಾಸ್ಟ್ಲಿ ಆಗಿರಲಿ ಏನೇ ಆಗಿರಲಿ, ಬಟ್ ಅವ್ರು ಮಾತ್ರ ಏನೂ ತೊಗೊಳ್ಳೋದಿಲ್ಲ. ನಾನು ಅದೇ ಹೇಳ್ತಾ ಇರ್ತೀನಿ, ನೀನು ಮಾತ್ರ ಏನೂ ತೊಗೊಬೇಡ, ನಮಗೆ ಮಾತ್ರ ಕೊಡಿಸು ಅಂತ. ಬಟ್ ನನಗೆ ಇಲ್ಲಿ ತನಕ ಕೇಳಿದ್ದನ್ನು ಯಾವುದನ್ನು ಕೂಡ ಇಲ್ಲ ಬೇಡ ಅಂತ ಕ್ವಶನೇ ಮಾಡೋದಿಲ್ಲ ಅವರು. ಬಟ್ ನಾನು ಹಂಗೆ ಹಂಗಂದ್ಬಿಟ್ಟು ಎಲ್ಲದನ್ನು ಕೇಳ್ತೀನಿ ಅಂತ ಅಲ್ಲ, ನಾನು ಸಿಚುವೇಶನ್ನ ಅರ್ಥ ಮಾಡ್ಕೋತೀನಿ, ಹೇಗಿರಬೇಕು ಹೇಗೆ ಕೇಳಬೇಕು ಪ್ರತಿಯೊಂದನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಸಾಗದೆ ಒಂದು ಸುಖ ಸಂಸಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕೇಳ್ಕೊಳ್ಳೋದೊಂದೇ, ಏಳೇಳು ಜನ್ಮಕ್ಕೂ ಇದೇ ರೀತಿ ಗಂಡ ನನಗೆ ಸಿಗಲಿ, ಇದೇ ಇವರೇ ಸಿಗಲಿ ಅಂತ. ಬಟ್ ಆ್ಯಕ್ಚುಲಿ ಹಸ್ಬೆಂಡ್ಗೆ ಯಾವಾಗೂ ಹೇಳ್ತಾ ಇರ್ತೀನಿ, ನಾನು ನೆಕ್ಸ್ಟ್ ಇಯರ್ ನಾ ಒಂದು ಜನ್ಮ ಅಂತ ಇದ್ದರೆ ನಾನು ಗಂಡ ಆಗ್ತೀನಿ, ನೀನು ಹೆಂಡತಿ ಆಗು, ನಾವಿಬ್ಬರೇ ನಾವಿಬ್ಬರೇ ಗಂಡ ಹೆಂಡತಿ ಆಗಬೇಕು, ಬಟ್ ನಾನು ಗಂಡ ಆಗಿರಬೇಕು, ನೀನು ಹೆಂಡತಿ ಆಗಿರಬೇಕು ಅಂತ ಹೇಳ್ತಾ ಇರ್ತೀನಿ. ಹಸ್ಬೆಂಡ್ ಅದೇ ಹೇಳ್ತಾ ಇರ್ತಾರೆ. ಟಚ್ ಮಾಡಿದ ತಕ್ಷಣ, ಯಾವುದೋ ಒಂದು ತೆಲುಗು ಮೂವಿಯಲ್ಲಿದೆ, ಟಚ್ ಮಾಡಿದ ತಕ್ಷಣ ಹಳೇದೆಲ್ಲ ನೆನಪಾಗಬೇಕು, ಆ ಥರ ಕೇಳ್ಕೋ ದೇವ್ರ ಹತ್ರ. ಸೊ ಆ ಥರ ಟಚ್ ಮಾಡಿದ ತಕ್ಷಣ ಹಳೇದೆಲ್ಲ ನೆನಪಾಗಬೇಕು, ಆ ಥರ ಇರಬೇಕು, ಆ ಥರ ಗಂಡ ಹೆಂಡತಿ ಆಗೋಣ ಅಂತ ಹಸ್ಬೆಂಡ್ ಕೂಡ ಹೇಳ್ತಾ ಇರ್ತಾರೆ. ಸೊ ಹಾಗೆ ಎಲ್ಲರಿಗೂ ಎಲ್ಲರೂ ಏನು ಹೇಳ್ತೀವಿ, ಎಲ್ಲ ಹೆಣ್ಮಕ್ಕಳ ಆಸೆ ಒಂದೇ, ಒಂದು ಒಳ್ಳೆ ಕುಟುಂಬ ನಮಗೆ ಸಿಗಬೇಕು, ಒಂದು ಒಳ್ಳೆ ಗಂಡ ನಮಗೆ ಸಿಗಬೇಕು ಅಂತ. ಯಾವುದು ಹೇಗಾದರೂ ಇರಲಿ, ಗಂಡ ಒಬ್ಬ ಒಳ್ಳೆಯವನು ಇದ್ಬಿಟ್ರೆ ಇಡೀ ಜೀವನ ಆರಾಮಾಗಿ ಹೋಗುತ್ತೆ ನನ್ನ ಪ್ರಕಾರ. ಎಷ್ಟೇ ಕಷ್ಟ ಇರಲಿ, ದುಡ್ಡಿದೆ ದುಡ್ಡಿರಲಿ ಇಲ್ಲದೇ ಇರಲಿ, ಗಂಡ ಒಬ್ಬರು ನಮ್ಮ ಸಪೋರ್ಟಿವ್ ಆಗಿದ್ದಾರೆ ಅಥವಾ ನಮ್ಮನ್ನು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತಂದಾಗ ನಮ್ಗೆ ಎಂಥ ಕಷ್ಟಗಳು ಬಂದರೂ ಕೂಡ ನಾವು ಅದನ್ನು ಫೇಸ್ ಮಾಡುವಂತಹದನ್ನು ಕಲಿತೀವಿ.
ನಾನೀಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಆ ದೇವ್ರ ಪೂಜೆ ಎಲ್ಲ ಆದಮೇಲೆ ಹಸ್ಬೆಂಡ್ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಹೀಗಾಯಿತು ನನ್ನ ಒಂದು ದೇವರ ಪೂಜೆ. <laughs> ತುಂಬ ಸಿಂಪಲಾಗೆ ಮಾಡ್ಕೋತೀನಿ ನಾನು, ತುಂಬ ಏನು ಮಾಡೋದಿಲ್ಲ. ಸೊ ಹಾಗೆ ಇಲ್ಲಿ ಪಾದ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಪ್ರತಿ ವರ್ಷ ಪಾದ ಪೂಜೆ ಮಾಡಿದಾಗ ಗಿಫ್ಟ್ ಅಂತೆಲ್ಲ ಏನೂ ಕೇಳೋದಿಲ್ಲ. ಸೊ ನನಗೆ ಅದು ಪ್ರಾಕ್ಟೀಸು ಕೂಡ ಇಲ್ಲ. ಸೊ ಅದೇ ಹಸ್ಬೆಂಡ್ ಹೇಳ್ತಾಯಿದ್ರು ಇವತ್ತು, ರೀಲ್ಸಲ್ಲಿ ಎಲ್ಲ ನೋಡ್ತಾಯಿದ್ರು ಗಿಫ್ಟ್ಗಳು ಕೊಟ್ಟಿರೋದಿಲ್ಲ. ನಾನು ಯಾವತ್ತೂ ಕೇಳೋದೇ ಇಲ್ವಲ್ಲ ನೀನು ಗಿಫ್ಟು ಅಂತ ಹೇಳ್ತಾಯಿದ್ರು. ನಾನು ಅದೇ ಹೇಳಿದೆ, ನನಗೆ ಗಿಫ್ಟ್ ಕೇಳಿ ಈಸ್ಕೊಳ್ಳೋದು ಇಷ್ಟ ಇಲ್ಲ, ನೀವು ನಮಗೆ ಗೊತ್ತೇ ಇರಲ್ಲ ಅಮ್ಮ ಗಿಫ್ಟ್ ಕೊಡಬೇಕು ಅಂತ ನೀನು ಕೇಳಬೇಕು ಅಂತ. ಸೊ ನನಗೆ ಅಂದರೆ ಗಿಫ್ಟ್ ಅಂದರೆ ಅಮೌಂಟು ಆ ಥರ ಎಲ್ಲ ನನ್ನ ನನ್ನ ಹತ್ರ ಇರೋದು ಬೇರೆ ಅಲ್ಲ, ಅವ್ರ ಹತ್ರ ಇರೋದು ಬೇರೆ ಅಲ್ಲ, ಏನೇ ಬೇಕು ಅಂದರೂ ಕೊಡಿಸ್ತಾರೆ ಅವರು. ಸೊ ಇಬ್ಬರ ಹತ್ರ, ನನ್ನ ಹತ್ರ ಇದ್ದರೂ ಅವರ ಅಮೌಂಟೇ, ಅವ್ರ ಹತ್ರ ಇದ್ದರೂ ನನ್ನದೇ ಅಮೌಂಟೇ. ಸೊ ನಾನು ಯಾವತ್ತೂ ಕೂಡ ಅಮೌಂಟ್ ಕೊಡಿ, ಗಿಫ್ಟ್ ಕೊಡಿ ಅಂತ ನಾನು ಇವತ್ತಿನ ತನಕ ನನ್ನ ಬರ್ತಡೇ ಆಗಿರಲಿ, ಆ್ಯನಿವರ್ಸರಿ ಆಗಿರಲಿ, ಹಾಗೆ ಈ ರೀತಿ ಪೂಜೆಗಳು ಮಾಡಿದಾಗಲಿ ನಾನು ಯಾವತ್ತೂ ಕೇಳೋದಿಲ್ಲ. ಸೊ ನಾನು ಪನ್ ನನಗೇನು ಬೇಕು ಅಂದಾಗ ಕೇಳಿ ತೊಗೋತೀನಿ ಅಷ್ಟೇ, ಅವತ್ತೇ ಮಾಡಕು ಇವತ್ತೇ ಬೇಕು ಅಂತೆಲ್ಲ ಏನಿಲ್ಲ. ಸೊ ಹೀಗೆ ನಾನು ತುಂಬ ಸಿಂಪಲಾಗಿ ಪಾದ ಪೂಜೆ ಮಾಡ್ಕೊಳ್ಳೋದು, ಪಾದ ತೊಳೆಯೋದು, ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳೋ ಅಂಥದ್ದು ಈ ರೀತಿ ನಾನು ಮಾಡ್ಕೋತೀನಿ. ತಟ್ಟೆ ಎಲ್ಲ ಇಟ್ಟು ಪೂಜೆ ಮಾಡ್ಕೋತಾರೆ ನೀರಲ್ಲೇ. ನಾನು ನೀರನ್ನು ತೆಗೆದು ಬಿಡ್ತೀನಿ, ಒಂದು ಗಿಡದ ಮೇಲೆ ಹಾಕ್ಬಿಡ್ತೀನಿ, ಅದಾದಮೇಲೆ ಪೂಜೆನ ಮಾಡ್ಕೋತೀನಿ. ಈ ರೀತಿ ಮಾಡ್ಕೊಳ್ಳೋ ಅಂಥದ್ದು. ಸೊ ನಿಮಗೆಲ್ಲ ಏನೇನು ಗಿಫ್ಟ್ ಸಿಕ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ಏನೂ ಗಿಫ್ಟನ್ನು ಎಲ್ಲಿ ತನಕ ತೊಗೊಂಡಿಲ್ಲ, ಅವರ ಆಶೀರ್ವಾದನೇ ನಮ್ಮ ಗಿಫ್ಟ್ ಅಷ್ಟೇ. ನಾನು ಹೀಗೆ ಸಿಂಪಲಾಗಿ ಪೂಜೆಯನ್ನು ಮಾಡ್ಕೊಂಡ್ವಿ. ನೀವೆಲ್ಲ ಯಾವ ರೀತಿ ಭೀಮನ ಅಮಾವಾಸ್ಯೆನ ಮಾಡಿದ್ರಿ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಒಂದು ಭೀಮನ ಅಮಾವಾಸ್ಯೆ ಹೀಗಿತ್ತು. ಭೀಮನಂತ ಗಂಡನಿಗೆ ಒಂದು ದೇವ್ರ ಹತ್ರ ಕೇಳಿಕೊಂಡು ಇದೇ ರೀತಿ ಆರೋಗ್ಯ, ಆಯುಷು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಪ್ಪ ಅವ್ರಿಗೆ ಅಂತ ಕೇಳಿಕೊಂಡು ಈ ರೀತಿ ಪೂಜೆ ಮಾಡಿಕೊಂಡೆ.
ಈಗ ಪೂಜೆ ಎಲ್ಲ ಆಯಿತು, ದೇವ್ರ ಪೂಜೆನೂ ಆಯಿತು, ನಮ್ಮ ಪತಿ ದೇವರ ಪೂಜೆನೂ ಆಯಿತು. ನನ್ನ ಮಗ ಕೋಪ ಮಾಡ್ಕೊಂಡಿದ್ದಾನೆ. ಏನಕ್ಕೆ ಚಿನ್ನ ಬಾಯ್ಲಿ, ಏನು ಕೋಪ ಬಂದಿರೋದು? ಅವನಿಗೆ ಪೂಜೆ ಮಾಡಿಲ್ಲ ಅಂತಾನೆ, ನಿನ್ನ ಪಪ್ಪ ಪೂಜೆ ಮಾಡಿಲ್ಲ ಅಂತಾನೆ. ಏನೋ ಒಂದು ಕೋಪ ಬರುತ್ತೆ, ಏನಾದರೂ ಹೇಳೋಷ್ಟೊತ್ತು ಕೋಪ ಬರುತ್ತೆ ಅವನಿಗೆ. ಕೋಪ ಮಾಡ್ಕೊಂಡಿದ್ದಾನೆ. ಬನ್ನಿ ಟಿಫನ್ ಮಾಡೋಣ, ಟೈಮ್ ತುಂಬ ಆಗ್ಬಿಟ್ಟಿದೆ ಆಲ್ರೆಡಿ. ಊಟ ಹಸಿತಾ ಇದೆ. ಟೊಮೆಟೊ ಬಾತ್ ಮಾಡಿದ್ದೆ, ಶೆಜ್ವಾನ್ ಚಟ್ನಿ ಹಾಕಿ ಸೆಜ್ವಾನ್ ರೈಸ್ನ ಮಾಡಿದ್ದೀನಿ. ಹಾಗೆ ಕಡುಬು ತಿಂದ್ಬಿಟ್ಟು ಊರಿಗೆ ಹೋಗೋದು. ಸೊ ಬನ್ನಿ ಹೇಗಾಗುತ್ತೆ ಇವತ್ತಿನ ಅಡ್ಡಿಗೆ ನೋಡೋಣ. ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಪೂಜೆ ಮಾಡೋದೇ ದೇವ್ರು ನೋಡೋಕ್ಕೆ ಚಂದ. ಈಶ್ವರ ಫೋಟೋನೇ ಇಲ್ಲ ನಮ್ಮ ಮನೇಲಿ, ಈಶ್ವರನ ಫೋಟೋ ತೊಗೋಬೇಕು, ಯಾವಾಗ ಕೊಡಿಸ್ತಾರ ನೋಡ್ಬೇಕು. ನೋಡಿದ್ದೀನಿ ಅಂಥದ್ದೇ ತೊಗೊಳ್ಳೋಣ ಅಂತ, ನೋಡೋಣ ಯಾವಾಗಾಗತ್ತೆ ಅಂತ. ಶ್ರೀ ಈಶ್ವರನ ಫೋಟೋ, ಈಶ್ವರ ಪಾರ್ವತಿ ಫೋಟೋ ಇಟ್ಟು ಪೂಜೆ ಮಾಡಬೇಕು. ದೀಪ ಮೇಯ್ನ್, ದೀಪ ಇಟ್ಬಿಟ್ಟು. ನಾನು ಆ್ಯಕ್ಚುಲಿ ದೀಪನ ಇಟ್ಟು ಮಾಡ್ತಾ ಇರಲಿಲ್ಲ, ಆ್ಯಕ್ಚುಲಿ ದೀಪ ಇಟ್ಟು ಮಾಡಬೇಕಂತೆ, ಅದನ್ನೇ ಈಶ್ವರ ಪಾರ್ವತಿ ಸಮಾನ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಅದನ್ನು ಇಟ್ಬಿಟ್ಟು ಮಾಡಿದೆ. ಬನ್ನಿ ಇವಾಗ ಟಿಫಿನ್ ಮಾಡೋಣ.
ಟೈಮ್ ತುಂಬ ಆಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. ಬೆಳಗ್ಗೆ ಎದ್ದಿದ್ದು ಲೇಟು, ಹೆಂಗೂ ಸಂಡೇ ಅಲ್ವಾ, ಅಂದರೆ ಎದ್ದು ಲೇಟು ಅಂತಂದರೆ ಸೆವೆನ್ ಓ ಕ್ಲಾಕ್ ಎದ್ವಿ. ಯೂಶ್ವಲಾಗಿ ಕೆಲಸ ಜಾಸ್ತಿ ಇದೆ ಅಂದರೆ ಬೇಗ ಎದ್ದೇಳ್ತೀವಿ. ಸಂಡೇ ಅಲ್ಲ ಇವತ್ತು, ಸೊ ಮಲ್ಗೋಣ ಅಂತ ಆರಾಮಾಗಿ ಏಳು ಗಂಟೆಗೆ ಎದ್ವಿ. ಏಳು ಗಂಟೆಗೆ ಎದ್ದು ನಾನು ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಮೂರು ಜನ ಸೇರ್ಕೊಂಡು ಮಾಡಿದ್ವಿ, ಒಬ್ಬರೇ ಮಾಡಿಲ್ಲ. ಸೊ ಮೂರು ಜನ ಮಾಡಿ ಕ್ಲೀನ್ ಮಾಡಿ ನಾನು ಅಡುಗೆ ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಅವರು ಕೂಡ ನನಗೆ ಹೆಲ್ಪ್ ಮಾಡಿದ್ರು. ನಾನು ಇವತ್ತು ಶೆಜ್ವಾನ್ ಚಟ್ನಿನ ಯೂಸ್ ಮಾಡಿ ರೈಸ್ ಮಾಡಿರೋಂಥದ್ದು. ಸೇಮ್ ಟೊಮೆಟೊ ಬಾತ್ ಥರನೇ ಸಿಮಿಲರಾಗಿ ಶೆಜ್ವಾನ್ ಚಟ್ನಿ ಹಾಕುವಂಥದ್ದು ಸಿಕ್ಕಾಪಟ್ಟೆ ಟೇಸ್ಟಿಯಾಗುತ್ತೆ. ಜೊತೆಗೆ ಕಡುಬು. ಇಷ್ಟನ್ನು ತಿಂದ್ಬಿಟ್ಟು ಊರಿಗೆ ಹೋಗೋಣ ಬನ್ನಿ. ಹೇಗೆಲ್ಲ ಆಗುತ್ತೆ ಊರಲ್ಲಿ ಏನು ಅಂತ ನೋಡೋಣ.
ಊರಿಗೆ ಹೊರಡ್ತಾ ಇದ್ವಿ. ಟೈಮ್ ತುಂಬಾ ಆಗಿದೆ, ಟ್ವೆಲ್ ಟ್ವೆಲ್ ತರ್ಟಿ ಆಗಿದೆ, ಟ್ವೆಲ್ ತರ್ಟಿ ಆಗಿದೆ. ಈಗ ಊರಿಗೆ ಹೊರಡ್ತಾ ಇದ್ವಿ. ಅತ್ತೆಗೆ ಒಂದು ಸ್ವಲ್ಪ ಕಡುಬು ತಗೊಂಡು ಹೋಗಿ ಒಂದು ಸ್ವಲ್ಪ ತಿಂದ್ಬಿಟ್ಟು ಸಂಜೆ ತನಕ ಬರೋಣ ಅಂತ. ಆ್ಯಕ್ಚುಲಿ ಮಗನ ಟ್ಯೂಷನ್ ಇತ್ತು, ಹೋಗಿಲ್ಲ ಅವನು. ರಜಾ ಹಾಕಿ ನನ್ನ ಹತ್ರ ಬೈಸ್ಕೊಳ್ಳೋಕ್ಕೆ ಮನೇಲೇ ಇದ್ದಾನೆ. ನಿದ್ದೆ ಬಂತಪ್ಪ? ಎಷ್ಟೊತ್ತು ಎದ್ದೆ ಚಿಟ್ಟು? ಎದ್ದಿದ್ದೆ ಒಂಬತ್ತು ಗಂಟೆನಾ ಎಂಟೂವರೆನಾ?
ಊರಿಗೆ ಹೋದ್ವಿ. ಊರಿಗೆ ಹೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ನಾದಿನಿಯವರು ಕೂಡ ಬಂದರು. ಸೊ ಇಲ್ಲಿ ಅತ್ತೆ ಪೂರಿಗೆ ಕಲಸಿಟ್ಟಿದ್ರು, ಆಲೂಗಡ್ಡೆ ಪಲ್ಯ ಮಾಡಿದರು, ಮತ್ತು ವಡೆ, ನನ್ನ ಮಗ ವಡೆ ಬೇಕು ಅಂತ ಹೇಳ್ತಾ ಇದ್ದ. ಅತ್ತೆ ಕೇಳ್ತಾರೆ ಏನು ಬೇಕು ಅಂತ. ಹಸ್ಬೆಂಡ್ ಆ್ಯಕ್ಚುಲಿ ವಡೆ ಮಾಡು ಅಂತ ನಿನ್ನೆ ನನಗೆ ಹೇಳಿದರು. ನಾನು ಕಡಲೆಬೇಳೆ ಇರಲಿಲ್ಲ, ಖಾಲಿಯಾಗಿದೆ, ತೊಗೊಂಬಂದು ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅತ್ತೆ ಕೇಳ್ತಿದ್ರಲ್ಲ ಕಡಲೆ ವಡೆ ವಡೆ ಮಾಡೋಕ್ಕೆ ಹೇಳು ಅಂತ ಹೇಳಿದ್ದೆ. ಸೊ ಅದಕ್ಕೆ ಅತ್ತೆ ವಡೆಗೆಲ್ಲ ರುಬ್ಬಿ ಇಟ್ಟಿದ್ರು. ಅವರೆಲ್ಲ ಬರೋಷ್ಟರಲ್ಲಿ ಪೂರಿ ಎಲ್ಲ ಹೊತ್ಕೊಡ್ತಾಯಿದ್ಲು. ತ್ರಿಷಾ ಇದ್ಲು, ತ್ರಿಷಾ ಹಾಗೆ ನನ್ನ ನಾದಿನಿ ಪೂರಿ ಸುಡ್ತಾಯಿದ್ಲು, ನಾನು ವಡೆ ಮಾಡ್ತಾಯಿದ್ದೆ. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತೀವಿ. ನನ್ನ ಮಗ ಇಲ್ಲಿ ಏನೋ ರಿಪೇರಿ ಮಾಡ್ತಾಯಿದ್ದಾನೆ. ಏನು ಅಂದರೆ ಒಂದು ಬಲೂನ್ ಒಳಗಡೆ ಒಂದು ಬಲೂನ್ ಹಾಕೋದಂತೆ. ಆಲ್ಮೋಸ್ಟ್ ಲೆವೆನ್ ಬಲೂನ್ಸ್ ಏನೋ ಹಾಕಿ ಅದ್ರೊಳಗಡೆ ನೀರು ಹಾಕಿ ಅದನ್ನು ಫ್ರೀಝರಲ್ಲಿಟ್ಟು ಫ್ರೀಸ್ ಮಾಡೋದಂತೆ. ತೋರಿಸ್ತಾನೆ ಮುಂದೆ ಏನೇನು ಮಾಡಿದ್ದಾನೆ ಏನು ಅಂತ. ಎಲ್ಲರೂ ಸೇರ್ಕೊಂಡು ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಮಕ್ಕಳದು ಮತ್ತು ಗಂಡಸರದೆಲ್ಲ ಊಟ ಆಗಿತ್ತು. ನಾನು, ಅತ್ತೆ, ಹಾಗೆ ತ್ರಿಷಾ, ನಾದಿನಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ.
ನಾನು ಎಷ್ಟು ಬಲೂನ್ ಹಾಕಿದ್ದೀನೋ ಗೊತ್ತಿಲ್ಲ. ಒಂದು, ಎರಡು, ಮೂರು, ನಾಲ್ಕು, ನೈನ್ ಹಾಕಿದ್ದೀನಿ. ಅದು ವರ್ಕ್ ಆಗುತ್ತಾ ಇಲ್ಲ ದೇವರಣೆಗೂ ಗೊತ್ತಿಲ್ಲ. ಇದು ಯಾವ್ದೋ ಸಾಕು, ಕಟ್ಟೆ ಆಗ್ತಾ ಇಲ್ಲ. ಅದು ಪೂರ್ತಿ ಪಾಪ ಬರ್ತೀವಿ. ಅದಕ್ಕೆ ನಿಧಾನ ಮಾಡ್ತಾ ಇರೋದು. ಅಯ್ಯೋ ನೀನು ಅಜ್ಜಿ, ಒಂದು ನಿಮಿಷ ಫ್ರೆಂಡ್ಸ್, ಚಾಕು ಚೇಂಜ್ ಮಾಡ್ಕೊಂಡು ಬರ್ತೀನಿ. ಯಾವ್ದೋ ಲೂಸ್ ನನ್ನ ಮಗಂದು. ಅಯ್ಯೋ ಫ್ರೆಂಡ್ಸ್, ಚಾಕು ಚೇಂಜ್ ಮಾಡಿದ್ದಾಯ್ತು. ನಾನೇನು ಮಾಡ್ತಿಲ್ಲ. ಇದು ಯಾವ್ದೋ ಕಿತ್ತೋಗಿರೋ ಸಾಕು. ಏನಿದು ಫ್ರೆಂಡ್ಸ್? ಇದು ನಿಜವಾಗ್ಲೂ ಫೇಕ್ ಆಗಿಲ್ಲ. ನಾನು ಲೆಜೆಂಡು. ಹಾರ್ಡ್ ಬಲೂನ್ ಹಾಕಿದ್ದೀನಿ. ಸಾಕು ಸರಿ ಲೆಜೆಂಡು. ನೋಡಿ, ಒಂದು ಒಂದ್ ಲೇಯರ್ ಕಟ್ ಆಯ್ತು. ಚಾಕು ಅಂತೂ ಚೆನ್ನಾಗಿಲ್ಲ, ಕೆಳಗಡೆ ಚೆನ್ನಾಗಿದೆ ನೋಡಿ. ಎರಡನೇ ಲೇಯರ್ ಕಟ್ ಆಯ್ತು. ನೋಡೋಣ ಮೂರನೇ ಲೇಯರ್ ಹೆಂಗಿರುತ್ತೆ. ನೋಡಿ, ಮೂರು ನಾಲ್ಕು ಒಂದೇ ಸಲ ಎರಡು ಲೇಯರ್ ಅನ್ನು ಕಟ್ ಮಾಡಿದೆ ನೋಡಿ. ಕಿತ್ತಾಗಿರೋದನ್ನು ಅರಿತಾ ಇಲ್ಲ, ವೇಸ್ಟ್ ಆಗೋಯ್ತು. ನಾವು ಯಾಕೆ ಇಷ್ಟು ಟೆನ್ಷನ್ ತಗೊಬೇಕು? ಇನ್ನು ಎಷ್ಟು ಲೇಯರ್ ಇದೆ? ಭಯ ಆಗ್ತೈತೆ. ಮತ್ತೆ ಒಂದೇ ಲೇಯರ್ ಇದೆ ಫ್ರೆಂಡ್ಸ್. ಇವಾಗ ನೋಡೋಣ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಗಡ್ಡೆ ಕಟ್ಟಿಲ್ಲ ನಾವು ಸುಮ್ಮನೆ ಬೇಗ ತೆಗೆದ್ಬಿಟ್ಟಿದ್ದೀನಿ. ಇದೇ last layer friends. Please subscribe ಮಾಡಿ. ಚಾನಲ್ ಏನ್ ಬೇಡ, ಶ್ರುತಿಗೌಡ ಬ್ಲಾಗ್ಸ್ ಅಂತ ಇದೆ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ನನಗೆ ಭಯ ಆಗ್ತಾ ಇದೆ, ಹೊಡಿಬೇಕಾ ಬೇಡ ಅಂತ. ಮನೆ ಅವ್ರು ಚಪ್ಪಲಿ ತಗೊಂಡು ಹೊಡಿತಾರಿಲ್ಲ ಅಂದ್ರೆ. ಬನ್ನಿ ಬನ್ನಿ ಹೋಗೋಣ. ನೋಡಿ friends, last time final layer cut ಮಾಡೋಕೆ ಎಷ್ಟು ಟೆನ್ಷನ್ ಆಗ್ತಿದೆ. ನನ್ನ ಕಾಲು ಮಸಾಲಪ್ಪ ಮೇಲೆ. ಏ ಸಾರಿ ಫ್ರೆಂಡ್ಸ್, ಇನ್ನೂ ಒಂದು ಲೇಯರ್ ಇತ್ತು. ಇದೇ ಲಾಸ್ಟ್ ಲೇಯರ್ ಪಕ್ಕ, ಇದೇ ಲಾಸ್ಟ್ ಲೇಯರ್ ನೋಡಿ ಬೇಕಾದ್ರೆ. ಏ ಕಟ್ಟಾಗಲೇ. ನೋಡಿ ಫ್ರೆಂಡ್ಸ್, ಲಾಸ್ಟ್ ಅದಕ್ಕೆ ಆಟ ಆಡ್ತಾ ಇದೆ. ಇದಕ್ಕೆಲ್ಲ ಆಯ್ತಾ? ವಿಡಿಯೋ ಮಾಡ್ತಿದ್ಯಲ್ಲ ಅದಕ್ಕೆ. ಬೇಡ ಬೇಡ, ಪಾಪ ಬಿಟ್ಟೆ, ಕ್ಯೂರಿಯಾಸಿಟಿ ಇರುತ್ತೆ. ಅಯ್ಯೋ, ನೀನು ಭಯ ಆಗ್ತಿದೆ ನಂಗೆ ತುಂಬಾ, ಅದಕ್ಕೆ ಕಟ್ ಮಾಡ್ತಾ ಇಲ್ಲ. ನನ್ನ ನನಗೆ ಭಯ. Video experiment Chintu Chintu Hiten's experiment. ಅಯ್ಯೋ, ಒಂದ್ ನಿಮಿಷ ಫ್ರೆಂಡ್ಸ್, ಇದ್ಯಾವ ಕಿತ್ತೋಗಿದೆ. ಓ, ಇನ್ನೂ ಒಂದು ಲೇಯರ್ ಇದೆ. ಇದೆ ಲಾಸ್ಟ್ ಫೈನಲ್ ಲೇಯರ್. ಏನಾಗುತ್ತೆ ನೋಡ್ತೀನಿ. ಎಷ್ಟು ಮಾಡ್ತೀರಾ ಎಕ್ಸ್ಪೆರಿಮೆಂಟ್ ಹಿತೇನ್? ನೋಡಿ, ಇಲ್ಲಿ ತೂತಾಗ್ಬಿಟ್ಟಿದೆ. ಪಾಪ ತೂತೊಟ್ಟಾಗ್ಬಿಟ್ಟಿದೆ ನೋಡಿ. ಬನ್ನಿ, ಇದು ನಿಮಗೆ ಹೊಡೆಯಕ್ ಬೇಡ, ಆಟ ಆಡೋಣ ಬನ್ನಿ. ನೋಡಿ, ತಣ್ಣೀರಿದು ಐಸ್ ಕ್ಯೂಬ್ ಆಗಿದೆ ಅನ್ಕೊಂಡೆ, ನೀರು ನೀರಾಯ್ತು. ಎತ್ತು ಬಿಸಾಕು. ಬಾ, ಹೋಗೋಣ. ಶಾರ್ಟ್ ಪುಟ್ಟಣ, ಶಾರ್ಟ್ ಪುಟ್ಟ ನೀನು ಆಡು. ನಾನು ಯೂಟ್ಯೂಬ್ ಮಾಡ್ತೀನಿ, ಶಾರ್ಟ್ ಪುಟ್ ಆಡ್ತೀನಿ ನೋಡು. ಓ, ನಮ್ ನಮ್ಮ ಅಶೋಕ್ ಸರ್ ಅಂತಿದ್ದಾರೆ, ಡುಮ್ಮಾ ಪಿ ಟಿ ಸರ್, ಇದನ್ನೇ ಹೇಳ್ಕೊಳ್ಳೋದು ದಿನಾಗ್ಲೂ. ಅವ್ರು ನೋಡ್ತಾ ಇರ್ತಾರೆ ಚಾನಲ್.
ಈಗ ತೋಟದ ಹತ್ರ ಬಂದ್ವಿ. ಮನೇಲಿ ಊಟ ಎಲ್ಲ ಮಾಡಿ ನಮ್ಮ ನಾದಿನಿಯವರೆಲ್ಲ ಹೊರಟ್ರು. ಸೊ ನಾವು ಹಾಗೆ ತೋಟದ ಹತ್ರ ಓಡಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ವಿ. ಏನಿಲ್ಲ, ಮಾವಿನ ತೋಪಲ್ಲಿ ಕಾಯಿ ಏನಿಲ್ಲ, ಸುಮ್ಮನೆ ಹಾಗೆ ತೋಟನ ಓಡಾಡ್ಕೊಂಡು ಹೋಗೋಣ ಅಂತ. ಉರುಳಿ ಏನೋ ಚೆಲ್ಲಿದಾರಂತೆ, ಫುಲ್ ಎಲ್ಲ ಸಣ್ಣ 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 ಚಿಗುರು ಬಂದಿದೆ. ತೆಂಗಿನಕಾಯಿ ಸಿಗ್ತಾವ ಮುನ್ಕ. ನನ್ನ ಮಗ ಕಲ್ಲು ಹೊಡೆದು ಕಾಯಿ ಉದುರ್ಸ್ತದ ಅವರಪ್ಪನ ಥರ. ಅವರಪ್ಪ ಚಿಕ್ಕವರಿದ್ದಾಗ ಉದುರಿಸ್ತಾ ಇದೆ ಅಂತ ಕಲ್ಲು ಹೊಡೆದು ಅವ್ನು ಟ್ರೈ ಮಾಡ್ತಾನೆ.
ఇక్కడ ఉంది తలపైన.
ಹ್ಞೂ ಅದೇ
ఇక్కడుంది.
ಹಾಂ ఆడ
కాయ కాయ రెండు కొట్టాయి అంతే.
ఆ పెద్ద ಅಲ್ಕ ಹಾಂ ಅದೊಳ್ಳೆ ಐತೆ.
ಫುಲ್ ಮೇಲೆ ಹಾಕ್ತೀನಿ.
ಆಯ್ತಾ? ನೋಡ್ದಾ? ಹಾಂ, ಊರಿಂದ ಬಂದ್ವಿ. ಊರಿಂದ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ದೀಪ ಎಲ್ಲ ಹಚ್ಚಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೆ. ಟೈಮ್ ಆಲ್ಮೋಸ್ಟ್ ಏಯ್ಟ್ ತರ್ಟಿ ಆಗಿದೆ. ಮಗನ ಹೊಟ್ಟೆ ಹಸಿತಾ ಇದೆಯಂತೆ. ಬೆಳಗ್ಗೆ ಮಾಡಿದ್ನಲ್ಲ ಶೆಜ್ವಾನ್ ರೈಸ್ ಅದೇ ಇದೆ, ಅದಕ್ಕೆ ಮೊಸರು ಹಾಕ್ಕೊಂಡು ಊಟ ಮಾಡೋದು. ಸಖತ್ತಾಗಿ ನಿದ್ದೆ ಬರ್ತದೆ, ಮಧ್ಯಾಹ್ನ ನಿದ್ದೆ ಮಾಡಿಲ್ಲ ಅಲ್ಲ, ಅದಕ್ಕೆ. ಇಲ್ಲಿ ಊರಿಂದ ತಂದಿರೋವಂಥ ಎಲ್ಲ ಐಟಮ್ಸ್ ಹಾಗೇ ಇದೆ, ಏನಿಲ್ಲ. ಇದೆಲ್ಲ ಫುಲ್ ರೇಷನ್ನೇ, ಇದೆಲ್ಲ ರೇಷನ್ ಐಟಮ್ಸೇ. ಇಲ್ಲಿ ತರಕಾರಿ ಸ್ವಲ್ಪ ಇದೆ, ಹೀರೆಕಾಯಿ ಇದೆ, ಹಾಗೆ ಹೂವು. ಇದು ನೇ ಏಳಿಕಾಯಿ ಕಿತ್ಕೊಂಡು ಬಂದಿದ್ನಲ್ಲ ತೋಟದಿಂದ, ಅಲ್ಲಿ ಹತ್ತೆಗೆ ಒಂದು ಸ್ವಲ್ಪ ಅಲ್ಲೆಲ್ಲ ತಿಂದ್ಬಿಟ್ವಿ. ಹಣ್ಣಾಗಿರೋದೆಲ್ಲ ಕಟ್ ಮಾಡಿ ಉಪ್ಪು ಖಾರ ಹಾಕೊಂಡು ತಿಂದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಸೊ ಇದು ಚಿತ್ರಾನ್ನ ಮಾಡೋಣ. ಹೂವು ಹಣ್ಣು ಫ್ರಿಜ್ಜಿಗೆ ಇಟ್ಟು ಅದು ರೇಷನ್ ಎಲ್ಲ ಇವತ್ತು ಎತ್ತಿಡೋ ಅಷ್ಟು ಪೇಷನ್ಸ್ ಅಂತೂ ಇಲ್ಲ ನನಗೆ. ಊಟ ಮಾಡಿ ಮಲ್ಗೋದು, ಬೆಳಿಗ್ಗೆ ನೋಡ್ಕೊಳ್ಳೋಣ. ವ್ಲಾಗ್ನ ಕೂಡ ಎಂಡ್ ಮಾಡಿರಲಿಲ್ಲ, ಹಂಗೆ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಇಷ್ಟೇನೆ ಇವತ್ತಿನ ವೀಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಿಗೆ ಸಿಗೋಣ.